ಈಗೆಲ್ಲ ಪ್ರಚಾರದ ಮೇಲೆ ಪ್ರವಚನಗಳು ನಡೆಯಾಕತ್ತಾವ. ಏ ಅವ್ರು ಯೂಟ್ಯೂಬ್ನ್ಯಾಗ ಬಂದ್ರಂತ್ರಿ ಅಂದ್ರೆ ಯೂಟ್ಯೂಬ್ನ್ಯಾಗ ಬರೋರ್ ಅಟ್ಟ ಚಲೋ ಅಂತ ನೀವು ತಿಳ್ಕೊಂಡ್ರಿ. ಏ ಇಲ್ರಿ ಅವ್ರು ಫೇಸ್ಬುಕ್ನ್ಯಾಗ ಬಂದ್ರಂತ, ಅವ್ರು ಟ್ವಿಟರ್ನ್ಯಾಗ ಬಂದ್ರಂತ, ಅವ್ರು ಇನ್ಸ್ಟಾಗ್ರಾಮ್ನ್ಯಾಗ ಬಂದ್ರಂತ. ನಮ್ಮ ಜನ ಹ್ಯಾಗ ಆಗ್ಬಿಟ್ಟೈತಿ ಅಂತಂದ್ರ ದಿವಸ ಓಣಿ ಮುಂದೆ ಅಡ್ಡಾಡ್ಕೊಂತ ನಮ್ಮ ಮನಿ ಮುಂದೆ ಅಡ್ಡಾಡ್ಬೇಕಾದ್ರೆ ಯಾರೋ ಅವ್ನು ಮಾತಾಡ್ಸೋದಿಲ್ಲ. ಅವನ ಒಂದ್ ಹಿಂಗ ಹೋಗಿ ಹಿಂಗ್ ಟಿವ್ಯಾಗ ಬಂದ್ಬಿಟ್ನಂದ್ರೆ ಏ ನಮ್ಮ ಮನಿ ಪಕ್ಕದಾಗ ಐತಿ ನನ್ ಚಲುವ ಹಾರ ಹಾಕಕ್ಕ. ಇಷ್ಟ್ರ ಮೆಟ್ಟಿಗೆ ನಾವು ಇವತ್ತು ಬದಲಾವಣೆ ಹಾಕೊಂಡು ಕುಂತೀವಿ. ಈ ನಿಟ್ಟಿನೊಳಗ ಯಾರು ಮತ್ತ ಇವತ್ತಿನ ಟ್ರೆಂಡ್ ಹೆಂಗ್ ನಡೆದು ಬಿಟ್ಟೈತಿ ಅಂದ್ರೆ ಗೌಡ್ರ, ಯದ್ವಾ ತದ್ವಾ ಹಾಡೋರ್ನ ಸಹಿತ ವೇದಿಕೆ ಮುಖ್ಯ ವೇದಿಕೆ ಮೇಲೆ ಕರ್ಕೊಂಡ್ ಬಂದು ಸನ್ಮಾನ ಮಾಡಕತ್ತಾರೆ. ಈಗ ಇದ್ದ ಹಾಡನ್ನ ಹೆಂಗ್ ಬೇಕಾದಂಗ ಇವ್ರು ಚಲೋ ಗವಾಯಿಗಳು ಎಷ್ಟು ವರ್ಷದಿಂದ ಅಭ್ಯಾಸ ಮಾಡ್ಯಾರ ಇವ್ರು, ಇನ್ನೂ ಅಲ್ಲೇ ಅದಾರ. ಎಷ್ಟು ವರ್ಷದಿಂದ ಅಭ್ಯಾಸ ಮಾಡ್ಯಾರ, ಇನ್ನೂ ಅಲ್ಲೇ ಅದಾರ. ಸುಮ್ಮನೆ ಒಂದು ವಕ್ರ ಧ್ವನಿ ಮಾಡ್ಕೊಂಡು ಹಾಡಿಬಿಟ್ರೆ ಸಾಕು, ಅವ್ರನ್ನ ಕರ್ಕೊಂಡ್ ಬಂದು ಮುಖ್ಯ ವೇದಿಕೆ ಒಳಗೆ ಸನ್ಮಾನ ಮಾಡುವಷ್ಟು ಮಟ್ಟಿಗೆ ನಮ್ಮ ಮನಸ್ಥಿತಿಗಳು ಬೆಳೆಯಾಕತ್ತು. ಅದ್ರ ಬಗ್ಗೆ ನಿಮ್ಗೇನು ಹೆಚ್ಚು ಹೇಳ್ಬೇಕಾಗಿಲ್ಲ ನಾನು. ಏ ಪ್ರವಚನ ಅಂದ್ರೆ ಚಪ್ಪಾಳಿ ಹೊಡಿಬೇಕು, ನಗಬೇಕು, ಅಳಬೇಕು, ಒಟ್ಟು ಖುಷಿ ಖುಷಿ ಆಗಿರ್ಬೇಕು. ಹಂಗ ಹಂಗ ಹೆಂಗ್ ಬೇಕಾದಂಗ ಕುಂದ್ರಂಗಿಲ್ಲ. ಈ ಹಾಸ್ಪಿಟಲ್ ಪೇಷಂಟ್ ಮಾತಾಡ್ಸಕ್ ಹೋದಾಗ ಹೆಂಗ್ ಕುಂತಿರ್ತಾರ ಹಂಗ ಕುಂತ್ರೆ ಯಾರ ಮುಂದೆ ನಾವು ಪ್ರವಚನನ? ಕೆಲವು ಮಂದಿ ನೋಡ್ಬೇಕು, ಇವ್ರು ಪೇಷಂಟ್ ಮಾತಾಡ್ಸಕ್ಕಂತ ಹೋಗಿರ್ತಾರ, ಇವ್ರು ಕುಂತಿದ್ದ ಸ್ಟೈಲ್ ನೋಡಿ ಯಾವ ಬೆಡ್ ಮೇಲೆ ಮುಕ್ಕೊಂಡಿರ್ತಾನ ಅಲ್ಲೇ ಸತ್ತಿರ್ತಾನ ನಾವು. ಕಾರಣ ಏನಂತಂದ್ರೆ ಇವ್ರು ಕುಂತ ಸ್ಟೈಲ್ನಾಗ ಅವ್ನ್ ಗೊತ್ತಾಕೈತಿ ಬಹುತೇಕ ನನಗೆ ಯಾವ್ದೋ ದೊಡ್ಡ ರೋಗ ಆಗೈತಿ, ಅದಕ್ಕೆ ಇವ್ರು ಹಿಂಗ್ ಕುಂತಾರ ಅಂತ. ಹಂಗ್ ಕುಂದ್ರಂಗಿಲ್ಲ, ನಕ್ಕೋಂತ ಕುಂದ್ರದು, ಚಂದ ಕುಂದ್ರದು, ಆನಂದ್ ಏನೈತಿ ಇದಕ್ಕಿಂತ ಹೆಚ್ಚಿಂದ ಏನ್ ಮಾಡೋರು ಇದನ್ನ? ಅಗದಿ ಬಿಕ್ಕೊಂಡು ಕುಂದ್ರದು ಜೀವನ ಅಲ್ಲ, ನಕ್ಕೋಂತ ಕುಂದ್ರದು ಜೀವನ. ಬಿಕ್ಕೊಂಡು ಕುಂದ್ರದು ಐತೆ ಐತಿ. ಓಹೋ ನೋಡಿರ್ಬೇಕಲ್ಲ ಸ್ಮಶಾನದಾಗ ಒಂದ್ರ ಮಕ್ಕಳಿಗೆ ಒಂದ, ಒಂದ್ರ ಮಕ್ಕಳಿಗೆ ಒಂದ ಕುಂತ ಒಂದರ ಎದ್ ನಕ್ಕವನು ನಕ್ಕವನ್ರಿ. ಮತ್ತೆ ಯಾವ ನಕ್ಕಿಲ್ಲ ಅವು, ನಗಲಾರ್ದಂಗ್ ಕುಂದ್ರದು ಅಲ್ಲೇ ಇಲ್ಲೇ. ಹಂಗಂತ ತಿಳ್ಕೊಂಡು ಯಾವ ಬೇಕಾದಂಗ ನಗಂಗಿಲ್ಲ. ಮತ್ತೆ ನಗ ಅಂದಾರ ಅಂತೇಳಿ ಸುಮ್ಮನೆ ಮಾತ್ ಮಾತು ಹೇಳೋಕ್ಕಿಂತ ಮುಂಚೆಕ ನಕ್ಕೊಂತ ಕುಂತ್ರೆ ಯಾರ ಮುಂದೆ ಹೇಳೋದು, ಏನ್ ಹೇಳೋದು? ಅವಂಗೊಬ್ಬ ಬೇದಿ ಆಗಿದ್ದಿಲ್ಲ. ಬೇದಿ ಅಂದ್ರೆ ಗೊತ್ತಾಕತ್ತಲ್ಲ, ಕೆಲವೊಂದಿಷ್ಟು ಕನ್ನಡ ಸಾಲಿ ಶಬ್ದ ತಿಳ್ಕೊಬೇಕಾಕತ್ತಿ, ಕೆಲವು ಬಿಚ್ಚ ಹೇಳ್ಬೇಕಾಕತ್ತಿ, ಕೆಲವು ಮುಚ್ಚ ಹೇಳ್ಬೇಕಾಕತ್ತಿ. ಬೇದಿ ಅಂದ್ರೆ ಬೇದಿ ಆಗಿದ್ದಿಲ್ಲ ಅವಂಗ. ಬೇದಿನ ಆಗಿಲ್ರಿ ಡಾಕ್ಟರ್ ಅಂತ ಹೋದವ. ಬೇದಿನ ಆಗಿಲ್ಲ ಅಂದ ಕೂಡಲೇ ಅಡ್ಮಿಟ್ ಆಗಂದ್ರ ಅವ್ರು ಅಡ್ಮಿಟ್ ಮಾಡಿದ್ರು ಅವ್ನು. ಒಂದ್ ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೂರ್ ದಿವಸ ಆದ್ರೂ ಬೇದಿನ ಆಗಿಲ್ಲ. ಡಾಕ್ಟರ್ ಹತ್ರ ಅಂದ್ರ ಮತ್ತೆ ಮೂರ್ ದಿವಸ ಆಯ್ತು. ಹಾಸ್ಪಿಟಲ್ನಾಗ ಮಲ್ಕೊಂಡಾನ, ಇನ್ನೂ ಬೇದಿ ಆಗಿಲ್ಲ. ಅವ ಯಾರೋ ಒಬ್ರು ಬಂದು ಹೇಳಿದ್ರು, ಮತ್ ಮೂರ್ ದಿವಸ ಆದ್ರೆ ಈ ಹಾಸ್ಪಿಟಲ್ನಾಗ ಇನ್ನೂ ಬೇದಿ ಆಗೋಲ್ಲ ಅಂದ್ರೆ ಬಹುತೇಕ ನಿನಗೆ ಏನೋ ದೊಡ್ಡ ರೋಗ ಇದ್ದಂಗೆ ಐತಿ, ಬೇರೆ ಕಡೆ ಹೋಗು ನಡಿ ಅಂತ. ಅವ್ನ್ ಮರಾಯ ನನಗೂ ಹಂಗ ಅನ್ಸಕತ್ತೈತಿ, ಬಿಲ್ ಮಾಡಿಸ್ಕೊಂಡ್ ಬಂದ್ಬಿಡು, ಮುಗಿಸ್ಕೊಂಡು ಹೋಗೇ ಬಿಡು ಅಂದವ. ಮತ್ತ ಇಲ್ರಿ ನನಗೆ ಆಗ್ತಾ ಇಲ್ಲ, ನಾವು ಬೇರೆ ಹಾಸ್ಪಿಟಲ್ ನೋಡ್ಕೋತೀವಿ, ಬಿಲ್ ಕೊಟ್ಬಿಡ್ರಿ ಅಂದ್ರ ಅವ್ರು. ಮತ್ತೆ ನೀ ಹೋಗ್ತೀನಿ ಅಂದ್ರೆ ನಿನ್ ಕರ್ಮಪ್ಪ, ನಾ ಏನ್ ಮಾಡಕತ್ತೈತೆ ಅಂತ ಅವ್ರು ಬಂದು ವಾರ್ಡನ್ ಬಿಲ್ ಕೈಯಾಗ ತಂದು ಕೊಟ್ರು. ಬಿಲ್ ಕಣ್ಣು ಮುಂದೆ ಹಿಂಗ್ ನೋಡಿದ ಕೂಡಲೇ ಬೇದಿ ಆಗಿತ್ತಂತ ಅವಂಗ. ತಿಳಿದಲ್ಲ ನಿಮ್ಗೆ? ಅಂದ್ರೆ ಅವನ ಔಷಧಿ ಕೆಲಸ ಮಾಡಿಲ್ಲ, ಅವನ್ ಬಿಲ್ ಕೆಲಸ ಮಾಡೈತೆ ಅಂತ ಅರ್ಥ ಅದು. ಕಾರಣ ಇಷ್ಟೇ ನಾ ಹೇಳ್ಬೇಕಾಗಿರುವಂತದ್ದು. ಏನ್ ಹೇಳ್ಬೇಕಾಗ್ಯದ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಆಸ್ಪತ್ರೆಗಳು ಬಹಳ ಇರಲಿಲ್ಲ, ಆದ್ರೆ ಬದುಕವ್ರು ನೂರ್ ನೂರು ವರ್ಷಗಳ ಮೇಲೆ ಬದುಕ್ತಿದ್ರು. ಇವತ್ತು ಗಲ್ಲಿಗೊಂದು, ಮತ್ತೊಂದು ಹಳ್ಳಿಗೊಂದು ಅಷ್ಟೇ ಅಲ್ಲ, ಗಲ್ಲಿಗೊಂದೊಂದು ಹಾಸ್ಪಿಟಲ್ಗಳಾಗ್ಯಾವ. ಆದ್ರೆ ಬದುಕವ್ರ ಸಂಖ್ಯೆ ಬಹಳ ಅಂದ್ರೆ ಬಹಳ ಕಮ್ಮಿ ಆಕೊಂತ ಬರಾಕತ್ತೈತಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ಎಂದ ಜಗತ್ತು ಹುಟ್ಟೈತಿ ಅಂದಲಿಂದ ಮನುಷ್ಯಗನ ಪ್ರವಚನ ಹೇಳ್ಕೊಂತ ಬಂದಾರೆ ಹೊರತಾಗಿ ಯಾವ್ದು ಪ್ರಾಣಿ ಪಕ್ಷಿಗಳಿಗೆ ಪ್ರವಚನಗಳನ್ನು ಹೇಳಿಲ್ಲ. ಎಲ್ಲಾರ ಒಂದ್ ನೂರ ಆಕಳ ಕುಂದ್ರಿಸ್ಕೊಂಡು ಚಂದ ಪ್ರವಚನ ಮಾಡಿದ ಉದಾಹರಣೆ ಐತಿ? ಎಲ್ಲಿ ಇಲ್ಲ. ಸಣ್ಣ ಕಾನ್ವೆಂಟ್ನಿಂದ ಹಿಡ್ಕೊಂಡು, ಶಿಶು ವಿಹಾರದಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಯೂನಿವರ್ಸಿಟಿ ಮಟ್ಟ ಒಳ್ಳೇದನ್ನ ಹೇಳ್ಕೊಂತ ಬಂದಾರೆ. ಎಲ್ಲಾರ ಕೆಟ್ಟದ್ದು ಕಲಿಸ್ತಾರನ್ನ ಯಾರು? ಇಲ್ಲ, ಒಳ್ಳೇದನ್ನ ಹೇಳ್ಕೊಂತ ಬಂದಾರ. ನಿಮಗೆ ಎಲ್ಲಾರು ಒಳ್ಳೇದನ್ನ ಹೇಳ್ಕೊಂತಾನೆ ಬಂದಾರ. ಆದ್ರೂ ಸಹಿತ ಮುಂಜಾನೆ ಎದ್ದು ಕೂಡಲೇ ಟಿವಿ ಆನ್ ಮಾಡ್ರಿ, ರಾತ್ರಿ ಟಿವಿ ಮಕ್ಕಳ ಮುಂದೆ ಟಿವಿ ನೋಡ್ರಿ, ಮುಂಜಾನೆ ವೃತ್ತ ಪತ್ರಿಕೆಗಳನ್ನು ನೋಡ್ರಿ, ಅಲ್ಲಿ ಕೊಲೆ ಆಯ್ತು, ಇಲ್ಲಿ ದರೋಡೆ ಆಯ್ತು, ಇಲ್ಲಿ ರೇಪ್ ಆಯ್ತು, ಅಲ್ಲಿ ಅದಾಯ್ತು, ಇಲ್ಲಿ ಇದಾಯ್ತು, ಅಣ್ಣತಮ್ಮರು ಚುಚ್ಚಿದ್ರು, ಅದು ಹಂಗಾತು, ಇವ್ರು ಅವ್ರಿಂದ ಹೋದ್ರು, ಇವ್ರು ಅವರಿಂದ ಬಂದ್ರು, ಇವನ್ನೇ ಕೇಳ್ತೀವಿ ಹೊರತಾಗಿ ಒಂದು ಸಣ್ಣ ಶಿಶು ವಿಹಾರದ ಕಾನ್ವೆಂಟ್ನಿಂದ ಹಿಡ್ಕೊಂಡು ದೊಡ್ಡ ಯೂನಿವರ್ಸಿಟಿ ಮಠ ಒಳ್ಳೇದನ್ನ ಹೇಳ್ಕೊಂತ ಬಂದ್ರ ಇಷ್ಟ ಕೊಂಡ ಕಷ್ಟದ ಬದುಕನ್ನ ನಾವು ಬದುಕಾಕತ್ತೀವಿ ಅಂತಂದ್ರ, ಮತ್ತೆ ಇದನ್ನ ಪೂರ್ಣ ಹೇಳೋದ ಬಿಟ್ಟು ಬಿಟ್ಟಿದ್ರ ಪೂರ್ಣ ಹೇಳೋದ ಬಿಟ್ಟು ಬಿಟ್ಟಿದ್ರೆ ಏನಾಕೈತಿ ಪರಿಸ್ಥಿತಿ ನಮ್ದು? ಅದನ್ನು ವಿಚಾರ ಮಾಡ್ಕೋಬೇಕು ನಾವೆಲ್ಲ. ಯಾಕ್ ಬೇಕು ಏನ್ರಿ ಅಜ್ಜರ ಎಲ್ಲ ನಾವು ಮತ್ತೆ ನಾವು ನೀವು ಹೇಳ್ದಂಗೆಲ್ಲ ಪ್ರವಚನಕ್ಕೆ ಬರ್ಬೇಕರಿ, ಆದ್ರೆ ನಾವಾಟ ಬರ್ತೀವ್ರಿ, ಉಳ್ಕಿದವ್ರು ಮನ್ಯಾಗ ಇರ್ತಾರ, ಮತ್ತೆ ಅವ್ರು ಚಲೋ ಬದುಕ್ತಾರ, ನಾವು ಬಂದವ್ರು ಚಲೋ ಬದುಕಂಗಿಲ್ಲ ಅಂತ ನಿಮ್ಮ ಒಳಗ್ ಪ್ರಶ್ನೆ ಬರ್ಬೋದು. ಬಂದ್ರೂ ಬರ್ಬೋದಲ್ಲ, ಏನ್ ತೊಂದರೆ ಇಲ್ಲ. ಆದ್ರೆ ಒಂದು ತಲೆಯಾಗಿಟ್ಕೊಳ್ರಿ, ಪ್ರವಚನ ಅಂತ ಅನ್ನುವಂಥದ್ದು ಇಲ್ಲಿ ವಿಷಯ ಇಟ್ಟಿವಿ ನಾವು. ಏನಂದ್ರೆ ಜೀವನ ದರ್ಶನ ಅಂತ. ಏನಪ್ಪಾ ಜೀವನ ದರ್ಶನ? ನಿಮಗೆಲ್ಲರಿಗೂ ನಿಮ್ಮ ನಿಮ್ಮ ದರ್ಶನಗಳ ಬಗ್ಗೆ ಗೊತ್ತದ. ಜೀವನ ದರ್ಶನ ಬಗ್ಗೆ ನಮ್ಮ ಶ್ರೀಯುತ ಹಿರಿಯರು ಒಂದ್ ಮಾತನ್ನು ಚಲೋ ಹೇಳಿದರು. ಆದಿ ಅಣಿ ಅಂತ್ಯ ಮಧ್ಯ ಪುರುಷಾರ್ಥ. ಆದಿ ಅಂದ್ರೆ ನಿನ್ನ ಹುಟ್ಟು, ಅಂತ್ಯ ಅಂದ್ರೆ ನಿನ್ನ ಸಾವು. ಆದಿ ಮತ್ತು ಅಂತ್ಯ ಎರಡೂ ಪರಮಾತ್ಮ ಬರೆದು ಕಳಿಸ್ಬಿಟ್ಟಾನ. ನೀ ಇಲ್ಲೇ ಹುಟ್ಟಬೇಕು, ನೀ ಇಲ್ಲೇ ಸಾಯ್ಬೇಕು. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಸಾಯಂದಲ್ಲೇ ಸಾಯದೆ ಸಾವು ಎನ್ನ ಪರ ಕೈವಶವೇ ಅಯ್ಯ ಅಂತ ಅಪ್ಪ ಬಸವಣ್ಣವ್ರು ಕೇಳ್ತಾರೆ. ನಾವು ಎಲ್ಲಿ ಅವ ಹುಟ್ಟಂದಿರ್ತಾನ ಅಲ್ಲಿ ಹುಟ್ಟಬೇಕಾಗ್ತದ. ಯಾರು ಹುಟ್ಟಬೇಕಾದ್ರೆ ಇಲ್ಲೇ ಹುಟ್ಟಬೇಕಂತ ಅಪ್ಲಿಕೇಶನ್ ಅಂತ ಹಾಕೊಂಡು ಯಾರು ಹುಟ್ಟಿಲ್ಲ. ಆದ್ರೆ ಅವ ಎಲ್ಲಿ ಹುಟ್ಟಬೇಕಂತ ಹೇಳ್ತಾನ ಅಲ್ಲಿ ಹುಟ್ಟಬೇಕಾಗ್ತದ. ಹುಟ್ಟೋದಕ್ಕೊಂದು ಕಾರಣ ಬೇಕ್ರಿ, ಹುಟ್ಟೋದಕ್ಕೊಂದು ಕಾರಣ ಬೇಕಲ್ಲ. ಇಂಥವ್ರ ಮನ್ಯಾಗ ಹುಟ್ಟಾಕತ್ತದ. ಹುಟ್ಟು ಅವ್ರ ಮನ್ಯಾಗ ಆಯ್ತು ಅಂದ್ರೆ ನೀ ಎಲ್ಲಿ ಹೋಗಿ ಅಂತ್ಯ ಆಗ್ಬೇಕನ್ನುವಂಥದ್ದನ್ನು ಸಹಿತ ಅವನ ಬರದಾನ. ನೆಟ್ ನಡುವಿರುವಂತಹ ಮಧ್ಯದ ಬದುಕನ್ನ ಪರಮಾತ್ಮ ನಮ್ಮ ಕೈಯಾಗ ಕೊಟ್ಟಾನ. ಅದನ್ನ ನಾ ಹೆಂಗ್ ಬಳಸ್ಕೋಬೇಕು, ನೀವ್ ಹೆಂಗ್ ಬಳಸ್ಕೋಬೇಕು, ಎಲ್ಲರಿಗೂ ಒಂದ ಬದುಕು ಕೊಟ್ಟಾನ. ಐನ್ಸ್ಟೀನ್ ಅವ್ರಿಗೂ ಒಂದ ಬದುಕಿತ್ತು, ಮಹಾತ್ಮ ಗಾಂಧೀಜಿ ಅವ್ರಿಗೂ ಒಂದ ಬದುಕಿತ್ತು, ವೀರಪ್ಪನಿಗೂ ಒಂದ ಬದುಕಿತ್ತು, ಒಸಾಮಾ ಬಿನ್ ಲ್ಯಾಡನ್ಗೂ ಒಂದ ಬದುಕಿತ್ತು, ಮಹಾತ್ಮ ಗಾಂಧೀಜಿ ಅವ್ರಿಗೂ ಒಂದ ಬದುಕ, ವಿವೇಕಾನಂದರಿಗೂ ಒಂದ ಬದುಕ. ಅವ್ರಿಗೆ ಅಷ್ಟ ಟೈಮು, ಅವ್ರಿಗೆ ಅಷ್ಟ ನಿಮಿಷ, ಅವ್ರಿಗೆ ಅಷ್ಟ ಗಂಟೆ. ಯಾರ್ಯಾರು ಹೆಂಗೆಂಗ್ ಬಳಕೆ ಮಾಡ್ಕೊಂಡಾರ ಅದ್ರಂಗ ನಮ್ಮ ಜೀವನ ನಿರ್ಮಾಣ ಹಾಕೊಂತ ಹೋಗೈತೆ ಹೊರತಾಗಿ ಬಳಕೆ ಮಾಡ್ಕೊಳ್ಳೋದು ಹೆಂಗ ಅಂತ ಹೇಳಿಕೊಡೋದ ಜೀವನ ದರ್ಶನ. ಹೆಂಗ ಬಳಕೆ ಮಾಡ್ಕೋಬೇಕಪ್ಪ ಇದನ್ನ? ನಿಮ್ಮ ಬ್ಯಾಂಕ್ನೊಳಗೆ ಒಂದು ಲಕ್ಷ ರೂಪಾಯಿ ರೊಕ್ಕ ಇಟ್ರೆ ಟ್ಯಾಲಿ ನಡಿತೈತಿ ನಿಮ್ದು. ಇದನ್ನ ಹೆಂಗ ನಾವು ಇಟ್ಕೋಬೇಕು, ಡಬಲ್ ಹೆಂಗ್ ಮಾಡ್ಕೋಬೇಕು, ಮತ್ತ ಅದ್ರಾಗ ಒಂದ್ ಹತ್ತು ಸಾವಿರ ರೂಪಾಯಿ ಕಡಿಮೆ ಆದ್ರೆ ಮತ್ತ ಹೊಳ್ಳಿ ಅದಕ್ಕೆ ಸೇರಿಸ್ಬೇಕು ಹೆಂಗ? ಒಂದ್ ಲಕ್ಷ ರೂಪಾಯಿ ರೊಕ್ಕ ಕೈಯಾಗ ಕೊಟ್ಟು ಹೆಂಗ್ ಬೇಕಾದಂಗ ನೀವು ಬಳಕೆ ಮಾಡ್ರಿ ಅಂದ್ರೆ ಏನ್ ಮಾಡವ್ರು? ವಿಚಾರ ಮಾಡ್ತಿರಲ್ಲ. ಕೈಯಾಗ ರೊಕ್ಕ ಇತ್ತಂದ್ರೆ ಜಾಗರೂಕತೆಯಿಂದ ಬಳಸ್ತಾರೆ ಕೆಲವು ಮಂದಿ. ಎದಕ್ ಬಳಸ್ಬೇಕು, ಏನ್ ಬಳಸ್ಬೇಕು, ಹೆಂಗ್ ವಿಚಾರ ಮಾಡ್ತಾರೆ. ಕೈಯಾಗಿನ ರೊಕ್ಕ ಏ ಅದನ್ನ ಎಷ್ಟು ಜೋಪಾನವಾಗಿ ಇಟ್ಕೋತಾರ ಅಂತ ಮಾಡ್ರಿ ನೀವು. ಯಾರು ಇಷ್ಟು ಮಂದಿ ಬಂದಿರಲ್ಲ ನಿಮ್ಗೆ ಹಂಗ ಕೇಳ್ತೀನಿ ನಾನು ಬಿ ತಾಯಂದ್ರ, ಒಬ್ಬರು ನಿಮ್ ಟೀಚರ್ ಕದ ತೆಗೆದು ಬಂದಿರೇನ್ ನೀವು? ಎಲ್ಲ ಟೀಚರ್ ಚೆನ್ನಾಗಿ ತೆಗೆದು ಬಿಟ್ಟು ಎಲ್ಲ ಕುಲ್ಲ ಬಿಟ್ಟು ಏ ನಮ್ದು ಏನ್ ಸಂಬಂಧ ಇಲ್ಲ ಸಿಗಿದೆ ಅಂತ ತಿಳ್ಕೊಂಡು ಅದನ್ನ ಯಾರು ಚಾವಿ ತೆಗೆದಿಟ್ಟು ಕಾಣೋ ಹಂಗ ಮಂದಿ ಗೊತ್ತಿಟ್ಟು ನಾಲ್ಕು ಮಂದಿ ಮುಂದೆ ಮಾತಾಡಿ ಬಂದಿರ ಯಾರು? ನಮ್ಮ ಮನೆ ಕುಲ್ಲ ಐತ್ ನೋಡು, ಟೀಚರ್ ಚಾವಿ ತೆಗೆದಿವ್ ನೋಡು, ಅದ್ರೊಳಗೆ ಹತ್ತು ಲಕ್ಷ ರೂಪಾಯಿ ಇಟ್ಟ ಬಂದಿನ್ ನೋಡು, ಯಾರು ಅಂದಿರಿ? ಅಂದಿರಿ ನಮ್ಮ? ಇಲ್ಲ. ಅದನ್ನ ಎಷ್ಟು ಭದ್ರವಾಗಿ ಇಟ್ಟು ಬರ್ತಾರ. ಯಾರ ಮತ್ತ ತಪ್ಪಿ ತಪ್ಪಿ ಮಾತಾಡೋ ಮುಂದೆ ಎಲ್ಲಿ ತರ್ತೀರಿ ರೊಕ್ಕ? ಹತ್ತು ಲಕ್ಷ ಮನ್ಯಾಗ ಇರುವಲ್ಲಕ್ಕ ಎಲ್ಲಿ ತರ್ತೀರಿ ರೊಕ್ಕ? ಏ ಎಲ್ಲ ಏನ್ರಿ ಭಾಳ ಕಷ್ಟ ಐತಿ, ಚಾ ಪುಡಿ ವಜ್ಜಾಗೈತ್ರಿ ಮನ್ಯಾಗ ಅನ್ನೋದು. ಮತ್ತ ಯಾಕ ನಮ್ಮ ಮನ್ಯಾಗ ಇದ್ದಿದ್ದು ಗೊತ್ತಾಗ್ಬಾರ್ದಂತ ರೊಕ್ಕಕ್ಕೆ ಇಷ್ಟ ಹಾಕೊಂಡು ಮಹತ್ವ ಕೊಡ್ತೀವಲ್ಲ. ಜೀವನ ದರ್ಶನದಾಗ ನಾವು ತಿಳ್ಕೊಬೇಕಾಗಿರೋದು ಏನಂದ್ರ, ಆ ರೊಕ್ಕವನ್ನ ಬಳಕೆ ಮಾಡ್ಕೊಂಡ್ರೆ ಆ ರೊಕ್ಕ ಕಡಿಮೆ ಆದ್ರೆ ಹೊಳ್ಳಿ ಕುಡ್ಸಾಕ್ ಬರ್ತದ, ಆ ರೊಕ್ಕವನ್ನು ಮತ್ತೆ ಡಬಲ್ ಮಾಡ್ಕೊಳಕ್ ಬರ್ತದ, ಯಾವುದೋ ಮೂಲಗಳಿಂದ ಮತ್ತೆ ಹತ್ತು ಪಟ್ಟು ರೊಕ್ಕ ಗಳಸಾಕ್ ಬರ್ತದ. ಆದ್ರೆ ನಮ್ಮ ಜೀವನದೊಳಗ ಪರಮಾತ್ಮ ಒಂದು ರೊಕ್ಕ ಕೊಟ್ಟು ಕಳಿಸ್ಯಾನ. ಯಾವ ರೊಕ್ಕ ಅಂದ್ರ ಆಯುಷ್ಯ ಅನ್ನುವಂತ ರೊಕ್ಕ ಕೊಟ್ಟಾನ. ಆ ರೊಕ್ಕ, ಈ ರೊಕ್ಕನ ಹೆಂಗ ಗಳಿಕೆ ಮಾಡ್ಕೊಂಡು ಅದನ್ನ ಹೆಂಗ ಬಳಕೆ ಮಾಡ್ಕೋಬೇಕಂತೀವಲ್ಲ, ಈ ಆಯುಷ್ಯ ಅನ್ನುವಂತ ರೊಕ್ಕವನ್ನು ಹೆಂಗ ಬಳಕೆ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳೋದೇ ಜೀವನ ದರ್ಶನ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿದ್ದ ಸತಿಸುತರು ತಮ ತಮಗೆ ಹರಿದು ಹಂಚಿ ಹೋಗುತ್ತಿದ್ದಾರೆ. ಬಂಜೆಯಾಗಿ ಕೆಡಬೇಡ. ಆಯುಷ್ಯ ಹೋಗುದ ಅಲ್ಲಿ ಇದು. ಹಿಂಗ್ ಕುಂತೀವಿ ಕುಂತೀವಿ ಅಂದ್ರೆ ಹೊಂಟೈತಿಲ್ಲ, ರನ್ನಿಂಗ್ ಆಗಕತ್ತೈತಿಲ್ಲ. ಹಾ, ನೀವು ಆಚೆ ಕಟ್ಕೊಂಡ್ರೇನು ಬಿಟ್ರೇನು, ಗಡಿಯಾರ ನೋಡಿದ್ರೇನು ಬಿಟ್ರೇನು, ಹೋಗುದು ಹೋಗುದೇ.